ಇರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಸ್ವಾಗತವನ್ನು ಕೋರ್ತೀನಿ. ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಏಳನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಕಲಿಕಾ ಫಲ ಮೂರರಲ್ಲಿರ್ತಕ್ಕಂಥ ಉತ್ತರಗಳನ್ನು ನೋಡೋಣ. ಮೊದಲ ಎರಡು ಕಲಿಕಾ ಫಲಗಳ ಉತ್ತರ ನೋಡದೇ ಇದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಏಳನೇ ತರಗತಿ ಕನ್ನಡ ಕಲಿಕಾ ಬಲವರ್ಧನೆ ಉತ್ತರಗಳು ಅಂತಾನೆ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿ. ಅಷ್ಟಲ್ಲದೆ ಏಳನೇ ತರಗತಿಗೆ ಇಂಗ್ಲೀಷ್, ಸಮಾಜ ವಿಜ್ಞಾನ, ಹಿಂದಿಯಲ್ಲಿನೂ ಕೂಡ ನಾವು ಏನು ಮಾಡ್ತಾ ಇದ್ದೀವಿ, ಇಂಗ್ಲೀಷ್ನಲ್ಲಿನೂ ಕೂಡ ನಾವು ಪ್ರತಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿರ್ತಕ್ಕಂಥ ಕಲಿಕಾ ಫಲಗಳ ಉತ್ತರಗಳನ್ನು ಪೋಸ್ಟ್ ಮಾಡ್ತಾನೆ ಇದ್ದೀವಿ. ಸೊ ಅವೆಲ್ಲವುಗಳ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ಎಸ್, ಕಲಿಕಾ ಫಲ ಮೂರು. ತಾನು ಓದಿದ ಅಥವಾ ತಿಳಿದ ವಿಷಯ ವಸ್ತುವಿನ ಬಗ್ಗೆ ವೈಚಾರಿಕವಾಗಿ ವಿಮರ್ಶಿಸುತ್ತಾ ಏಕೆ, ಹೇಗೆ, ಏನು ಎಂಬುದನ್ನು ಅರಿಯಲು ಪ್ರಯತ್ನಿಸುತ್ತಾರೆ ಅಥವಾ ಸಮೂಹದಲ್ಲಿ ಚರ್ಚಿಸುತ್ತಾರೆ ಅಂತಕ್ಕಂಥದ್ದು ಕಲಿಕಾ ಫಲ ಇತ್ತು. ಚಟುವಟಿಕೆ ಒಂದು, ಸುದ್ದಿಗೊಂದು ಗುದ್ದು. ಇಲ್ಲಿ ಕೊಟ್ಟಿರುವ ಎರಡು ಸುದ್ದಿಗಳನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸೋಣ. ಭಕ್ತಿಯಿಂದ ಮಿಂದೆದ್ದ ಭಕ್ತರು ಅಂತ ಇದೆ. ಇದು ಮಿತ್ರವಾಣಿ ಪತ್ರಿಕೆಯಲ್ಲಿ ದಿನಾಂಕ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಪ್ರಕಟವಾಗಿರ್ತಕ್ಕಂಥ ಸುದ್ದಿ. ಇದನ್ನು ಓದಿ ಸ್ವಲ್ಪ ಗ್ರಹಿಸಿಕೊಳ್ಳಿ. ಎರಡನೇ ಸುದ್ದಿ ಇದೆ, ಮೂಢನಂಬಿಕೆಯ ಪರಮಾವಧಿ, ಸತ್ಯವಾಣಿ ಪತ್ರಿಕೆ ದಿನಾಂಕ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಇದು ಪ್ರಕಟಗೊಂಡಿರ್ತಕ್ಕಂಥ ಸುದ್ದಿ. ಈ ಎರಡೂ ಸುದ್ದಿಯನ್ನು ಓದಿದ ಮೇಲೆ ಇಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ಮೊದಲ ಪ್ರಶ್ನೆ, ಈ ಎರಡೂ ಸುದ್ದಿಗಳಲ್ಲಿ ನಿಮ್ಮ ಪ್ರಕಾರ ಸರಿಯಾಗಿ ನಿರೂಪಿತವಾಗಿರುವ ಸುದ್ದಿ ಯಾವುದು? ಅದರ ಶೀರ್ಷಿಕೆಯನ್ನ ಗಮನದಲ್ಲಿರಿಸಿಕೊಂಡು ಉತ್ತರಿಸಿ. ನೋಡಿ, ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಉತ್ತರ ಏನ್ ಬರಿಬೇಕಾಗಿತ್ತು ಅಂತಂದ್ರೆ, ಮೊದಲನೇ ಉತ್ತರ, ಎರಡೂ ಸುದ್ದಿಗಳಲ್ಲಿ ಸರಿಯಾಗಿ ನಿರೂಪಿತವಾಗಿರುವ ಸುದ್ದಿ ಎಂದರೆ ಭಕ್ತಿಯಿಂದ ಮಿಂದೆದ್ದ ಭಕ್ತರು. ಇದರಲ್ಲಿ ಜಾತ್ರೆಯ ಬಗ್ಗೆ ಮತ್ತು ಜಾತ್ರೆಯ ಇತಿಹಾಸದ ಬಗ್ಗೆ ಇದೆ. ಅಂದ್ರೆ ಜಾತ್ರೆಯಲ್ಲಿ ಅಸಡ್ಡೆ ಅಥವಾ ನಿರಾಸಕ್ತಿ ಮೂಡಿಸುತ್ತಿರುವುದು ಕೂಡ ಇದರಲ್ಲಿ ಬಿಂಬಿತವಾಗಿದೆ. ಮತ್ತೆ ಜಾತ್ರೆಯಲ್ಲಿ ಆಚರಿಸ್ತಕ್ಕಂಥ ಕೆಲವು ಆಚರಣೆಗಳು, ಉತ್ತಮ ಆಚರಣೆಗಳು, ಉತ್ತಮ ನಂಬಿಕೆಗಳು ಸಹ ವ್ಯಕ್ತವಾಗಿವೆ. ಆದ್ದರಿಂದ ಈ ಸುದ್ದಿ ಸರಿಯಾಗಿದೆ ಅಂತ ನಾವೇನ್ ಮಾಡ್ಬೋದು, ಬಿಂಬಿಸಬಹುದು. ಅಂದ್ರೆ ಎರಡೂ ತರಹದ ಸುದ್ದಿಗಳು ಏನಾಗಿದ್ದಾವಪ್ಪ ಅಂದ್ರೆ ಎಸ್ ಭಕ್ತಿಯಿಂದ ಮಿದ್ದೆದ್ದ ಭಕ್ತರು ಅಂತಕ್ಕಂಥದ್ದು ಈ ಒಂದು ಎಸ್ ಎಲ್ಲಿ ಸುದ್ದಿಯಲ್ಲಿ ನಿರೂಪಿತಗೊಂಡಿದೆ. ಇನ್ನು ಎರಡನೇ ಪ್ರಶ್ನೆಗೆ ಹೋಗುವ. ಎರಡನೇ ಪ್ರಶ್ನೆ ಏನಿದೆ ಅಂದ್ರೆ, ನಿಮ್ಮ ಆಯ್ಕೆಯ ಸುದ್ದಿಯನ್ನ ಎಸ್ ನೀವು ಬೆಂಬಲಿಸುತ್ತಿರುವುದಕ್ಕೆ ಕಾರಣಗಳನ್ನ ಬರೆಯಿರಿ. ಇಲ್ಲಂತ ನಾವೇನ್ ಮಾಡಿದೀವಿ, ಈ ಸುದ್ದಿ ಭಕ್ತಿಯಿಂದ ಮಿದ್ದೆದ್ದ ಭಕ್ತರು ಅಂತಕ್ಕಂಥದ್ದು ಸಮರ್ಥನೆ ಮಾಡೀವಿ. ಇನ್ನ ಅದಕ್ಕೆ ಏನ್ ಸಮರ್ಥನೆ ಅಂತ ಕೇಳಿದ್ದಾರೆ. ನೋಡಿ, ನಮ್ಮ ಆಯ್ಕೆಯ ಸುದ್ದಿ ಭಕ್ತಿಯಿಂದ ಮಿದ್ದೆದ್ದ ಭಕ್ತರು ಇಲ್ಲಿ ಏಕೆಂದರೆ ಜಾತ್ರೆ ದೊರಕಿದ ಮೇಲೆ ಈ ಸುದ್ದಿ ಸರಿಯಾಗಿ ಪ್ರಕಟವಾಗಿದೆ.
ಅಲ್ಲಿನ ಆಚರಣೆಗಳಾದ ಜಾನುವಾರುಗಳನ್ನು ಸಮರ್ಪಿಸಿ ಬಾಂಧವರಿಗೆ ಊಟ ಹಾಕಿಸೋದು, ಬೇವಿನ ಕಹಿಯ ರಸವನ್ನು ಮಕ್ಕಳಿಗೆ ಕುಡಿಸೋದು, ಎಸ್ ಇದರಿಂದ ಕಾಯಿಲೆಗಳು ದೂರ ಆಗ್ತಕ್ಕಂಥ ಸಂಗತಿ, ಇತ್ತೀಚೆಗೆ ಜಾತ್ರೆಗಳ ಬಗ್ಗೆ ಜನರಲ್ಲಿರ್ತಕ್ಕಂಥ ನಿರಾಸಕ್ತಿ, ಈ ಎಲ್ಲ ವಿಷಯಗಳು ನಮಗೆ ಏನಾಗಿದೆಪ್ಪ ಅಂದ್ರೆ ತುಂಬಾನೇ ಇಷ್ಟವಾಗಿದೆ. ಸೊ ಆದ ಕಾರಣಕ್ಕಾಗಿ ನನಗೆ ಎರಡನೇ ಸುದ್ದಿ ಉತ್ತಮ ಅಂತಕ್ಕದ್ದನ್ನು ನಾನು ಬರೆದಿದ್ದೀನಿ. ಎರಡನೇ ಚಟುವಟಿಕೆ ಚಿತ್ರಾಲೋಚನೆ. ಚಿತ್ರ ನಿಮಗೆ ಅರ್ಥೈಸಲು ಹೊರಟಿರೋದನ್ನ ಆಲೋಚಿಸಿ ಬರೆಯೋಣ. ಚಿತ್ರ ಸೂಕ್ಷ್ಮವಾಗಿ ನೋಡೋಣ. ಸೂಕ್ಷ್ಮವಾಗಿ ನೋಡಿದಾಗ ನಿಮ್ಗೆ ಏನು ಅನಿಸ್ತದ ಅನ್ನೋದನ್ನ ಇಲ್ಲಿ ಬರೀಲಿಕ್ಕೆ ಹೇಳಿದಾರ. ಉತ್ತರ ಎಸ್. ಈ ಚಿತ್ರದಲ್ಲಿ ಒಬ್ಬ ಮಾಂತ್ರಿಕನು ಕೈಯಲ್ಲಿ ಬೇವಿನ ಸೊಪ್ಪು ಹಿಡಿದುಕೊಂಡು ಒಬ್ಬ ಮಹಿಳೆಯ ಮೈಯಲ್ಲಿ ಬಂದಿರುವ ದೆವ್ವ ಅಥವಾ ಪಿಶಾಚಿಯನ್ನ ಓಡಿಸೋ ಕೆಲಸವನ್ನ ಮಾಡುತ್ತಿದ್ದಾನೆ. ಆದರೆ ಇದು ಮೂಢನಂಬಿಕೆಯ ಕೆಲಸವಾಗಿದೆ. ಯಾವುದೋ ಅನಾರೋಗ್ಯಕ್ಕೆ ಅಥವಾ ಯಾವುದೋ ಮಾನಸಿಕ ಒತ್ತಡಕ್ಕೆ ಒಳಗಾಗಿರುವ ಈ ಮಹಿಳೆ ಮೂಢನಂಬಿಕೆ ಇದೆ ಎಂದು ಆ ಮಾಂತ್ರಿಕ ಒಪ್ಪಿಕೊಂಡಿದ್ದಾನೆ. ಈ ರೀತಿ ಮಾಂತ್ರಿಕನು ದೈಹಿಕ ಮತ್ತು ಮಾನಸಿಕವಾಗಿ ಕಿರುಕುಳ ಕೊಡ್ತಕ್ಕಂಥ ಕೆಲಸ ಮಾಡುತ್ತಿದ್ದಾನೆ. ನಿಜಕ್ಕೂ ಇದರಿಂದ ಆ ಸ್ತ್ರೀಗೆ ತೊಂದರೆಯಾಗುತ್ತದೆ. ಇದರಿಂದ ಹೆಣ್ಣು ಮಕ್ಕಳು ಮಾನಸಿಕ ಆಘಾತಕ್ಕೆ ಒಳಗಾಗ್ತಾರೆ. ಆದ್ದರಿಂದ ಮಹಿಳೆಯರು ಈ ರೀತಿ ತಪ್ಪುಗಳನ್ನು ಮಾಡುವ ಕಲ್ಪನೆ ಬಿಟ್ಟು ಬಿಡಬೇಕು ಅಂತಕ್ಕಂಥದ್ದು ನೀವು ಬರಿಬೇಕಿತ್ತು. ಎಸ್, ಮುಂದೆ ಹೋಗುವ ಚಟುವಟಿಕೆ ಮೂರು, ಸನ್ನಿವೇಶ ಅರಿಯೋಣ. ಸನ್ನಿವೇಶ ಗಮನವಿಟ್ಟು ಓದಿ ನೀಡಿರೋ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಕನ್ನಡದ ಕಹಳೆ. ಇಲ್ಲಿ ಕನ್ನಡ ಕಹಳೆ ಅಂತಕ್ಕಂಥ ಸನ್ನಿವೇಶ ಇದೆ. ಇದನ್ನು ಓದಿ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ಮೊದಲ ಪ್ರಶ್ನೆ, ಈ ಸನ್ನಿವೇಶದಲ್ಲಿ ಏನೆಲ್ಲ ಅಂಶಗಳನ್ನು ಗಮನಿಸಿದ್ದೀರಿ? ಉತ್ತರ ಎಸ್, ಈ ಸನ್ನಿವೇಶದಲ್ಲಿ ಬಸ್ಸು ಆಗಿನ ಮುಖ್ಯ ಆಕರ್ಷಣೆ. ವ್ಯಾಪಾರಸ್ಥರು ಹಳ್ಳಿಗಳನ್ನ ಸಂಧಿಸ್ತಿದ್ರು. ಆದರೆ ಒಬ್ಬ ಕವಿಯಾದ ಗಳಗನಾಥರು ಇನ್ನೊಬ್ಬ ಪ್ರಸಿದ್ಧ ಸಾಹಿತಿ ಹಾಮಾ ನಾಯಕರು ಭೇಟಿಯ ಸಂದರ್ಭ, ಆಮೇಲೆ ಗಳಗನಾಥರು ಪುಸ್ತಕ ಹಿಡಿದುಕೊಂಡು ಎಸ್ ಬಂದ ಸಂದರ್ಭ, ಇಷ್ಟೆಲ್ಲ ಸಂದರ್ಭಗಳು ಮೇಲಿನ ಅಂಶಗಳಲ್ಲಿ ಗಮನಿಸಲಾಗಿದೆ ಅಂತಕ್ಕದ್ದನ್ನ ಸೊ ತಾವೇನ್ ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಮುಂದಿನ ಪ್ರಶ್ನೆ ಎಸ್, ಗಳಗನಾಥರ ಬಗ್ಗೆ ನಿಮ್ಮಲ್ಲಿ ಮೂಡಿದ ಭಾವನೆಗಳೇನು ಅಂತ ಕೇಳಿದಾರ. ಗಳಗನಾಥರು ಈ ಅಪರೂಪದ ಸಾಹಿತಿ ಎನಿಸಿದ್ದಾರೆ, ಏಕೆಂದರೆ ತಾವೇ ಬರೆದ ಪುಸ್ತಕಗಳನ್ನು ಹಳ್ಳಿ ಹಳ್ಳಿಗಳಿಗೆ ಮಾರುತ್ತಾ ಹೋಗುದಿರು ಹೋಗುತ್ತಿರುವುದು ತುಂಬಾ ಸಂಗತಿ ಮತ್ತು ಅವರು ತಮ್ಮದೇ ಪುಸ್ತಕಗಳನ್ನು ಮಾರುವ ಪರಿ ಆಶ್ಚರ್ಯ ಮತ್ತು ಗೌರವ ಮೂಡಿಸುವಂಥದ್ದು. ಮುಂದಿನ ಪ್ರಶ್ನೆ ಮೂರು, ನಿಮ್ಮ ಗೆಳೆಯ ಗೆಳತಿ ನಿನಗೆ ಪುಸ್ತಕ ಓದಲು ಸಹಾಯ ಮಾಡಿದರೆ ನೀನು ಅವರನ್ನು ಹೇಗೆ ಪ್ರಶಂಸಿಸುವಿರಿ? ನನ್ನ ಗೆಳೆಯ ಗೆಳತಿ ಪುಸ್ತಕ ಓದಲು ಸಹಾಯ ಮಾಡಿದರೆ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ, ಅವರಿಗೆ ಗೌರವ ಕೊಡುತ್ತೇನೆ, ಅವರಿಗೆ ಸ್ನೇಹಭಾವದಿಂದ ನಾನು ಋಣಿಯಾಗಿರ್ತೇನೆ ಮತ್ತು ಯಾವುದಾದರೂ ಒಂದು ಕೆಲಸವನ್ನ ನನ್ನಿಂದ ಆದರೆ ನಾನು ಮಾಡಿಕೊಡುತ್ತೇನೆ ಅಂತಕ್ಕಂಥದ್ದು ಕೃತಜ್ಞತಾ ಭಾವವನ್ನ ಬರಿಬೇಕು. ಮುಂದಿನ ಪ್ರಶ್ನೆ ನಾಲ್ಕು, ನೀವು ಇತರರಿಗೆ ಪುಸ್ತಕ ಓದಲು ಸಹಾಯ ಮಾಡಿರೋ ಸಂದರ್ಭ ಕುರಿತು ಪಟ್ಟಿ ಮಾಡಿರಿ.
ನಾನು ನನ್ನ ಸ್ನೇಹಿತನಾದ ಪ್ರಜ್ವಲನಿಗೆ ಸರಿಯಾಗಿ ಓದಲು ಬರೋದಿಲ್ಲ. ನಮ್ಮ ಶಿಕ್ಷಕರು ಅವನಿಗೆ ಓದಲು ಸಹಾಯ ಮಾಡಲು ನನಗೆ ತಿಳಿಸಿದ್ದಾರೆ. ಹಾಗೆಲ್ಲ ನಾನು ಅವನಿಗೆ ಮೂಲಾಕ್ಷರ ಆಗಿರ್ಬೋದು, ಗುಣಿತಾಕ್ಷರ, ಕಾಗುಣಿತ ಬಳ್ಳಿ, ಬಳ್ಳಿ ಸಾಲುಗಳನ್ನು ಸರಿಯಾಗಿ ಓದಲು ಮತ್ತು ಬರೆಯೋದನ್ನು ಕಲಿಸ್ತೇನೆ. ಬೇರೆ ವಿದ್ಯಾರ್ಥಿಗಳ ಪುಸ್ತಕಗಳನ್ನು ಓದಲು ಕೊಡುತ್ತೇನೆ. ನಾನು ಕೂಡ ಸಮಯ ಸಿಕ್ಕಾಗ ಪುಸ್ತಕಗಳನ್ನು ಓದಿ ಅಲ್ಲಿನ ಭಾವವನ್ನು ತಿಳಿದುಕೊಳ್ತೇನೆ ಅಂತಕ್ಕಂಥ ಎಲ್ಲ ಸನ್ನಿವೇಶಗಳನ್ನು ಬರಿಬೇಕು. ಪ್ರಸ್ತುತ ದಿನದಲ್ಲಿ ಪುಸ್ತಕ ಮಾರಾಟ ಒಂದು ಆಕರ್ಷಕ ಕ್ಷೇತ್ರವಾಗಿ ಉಳಿದಿಲ್ಲ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅಂತ ಕೇಳಿದಾರೆ. ಐದನೇ ಪ್ರಶ್ನೆ, ಹೌದು, ಈಗಿನ ಪ್ರಸ್ತುತ ಸನ್ನಿವೇಶದಲ್ಲಿ ಪುಸ್ತಕ ಮಾರಾಟ ಅಷ್ಟೊಂದು ಆಕರ್ಷಕ ಕ್ಷೇತ್ರವಾಗಿ ಉಳಿದಿಲ್ಲ. ಏಕೆಂದರೆ ಈಗ ಪುಸ್ತಕಗಳನ್ನು ಓದುವರ ಸಂಖ್ಯೆನೇ ಕಡಿಮೆ ಆಗಿದೆ. ಈಗಿನ ಮೊಬೈಲ್, ಟಿವಿ ಮತ್ತು ಇತರೆ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಹೆಚ್ಚು ಕ್ರಾಂತಿ ವೇಗವಾಗಿ ನಡೀತಿರೋದ್ರಿಂದ ಪುಸ್ತಕಗಳನ್ನು ಮುದ್ರಿಸೋದು ಸಹ ಕಡಿಮೆಯಾಗಿದೆ, ಓದೋದು ಕಡಿಮೆಯಾಗಿದೆ. ಜನರು ಕೇವಲ ಈ ಲೈಬ್ರರಿಗಳನ್ನು ಬಳಸಿ ಪುಸ್ತಕಗಳನ್ನು ಓದುತ್ತಿರೋದು ಮಾತ್ರ ನಾವೇನ್ ಮಾಡಬಹುದು, ಖುಷಿ ಅಂತ ಹೇಳಬಹುದು. ಕೊಂಚ ಯೋಚಿಸೋಣ ಅಂತ ಇದೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಹೇಗೆ ವರ್ತಿಸಬಹುದು ಅಂತ ನಿಮಗೆ ನಾಲ್ಕನೇ ಚಟುವಟಿಕೆಯಲ್ಲಿ ಏನ್ ಮಾಡಿದ್ದಾರೆ ಕೇಳಿದ್ದಾರೆ. ಉತ್ತರ, ಈ ಅಪಘಾತದ ಸನ್ನಿವೇಶವಾಗಿದೆ. ಕೆಲವೊಮ್ಮೆ ಅಪಘಾತ ಉಂಟಾಗ್ತವೆ. ಆಗ ನಾವು ಪರಿಸ್ಥಿತಿಯನ್ನ ಗಮನಿಸಬೇಕು. ಅಲ್ಲಿ ಒಳಗಡೆ ಕಾರಿನ ಪ್ರಯಾಣಿಕರು ಅಥವಾ ವಾಹನದ ಪ್ರಯಾಣಿಕರು ಹೇಗಿದ್ದಾರೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸಬೇಕು. ನಾವು ಇಂಥ ತುರ್ತು ಸಂದರ್ಭದಲ್ಲಿ ಪೊಲೀಸರಿಗೋ ಅಥವಾ ಆರೋಗ್ಯ ಸಹಾಯವಾಣಿ ನೂರ ಎಂಟು ವಾಹನಕ್ಕೆ ಕರೆ ಮಾಡಿ ಸಹಾಯ ಮಾಡಬಹುದು. ಅಲ್ಲಿಯವರೆಗೆ ಸಾಧ್ಯವಾದಷ್ಟು ಪ್ರಥಮ ಚಿಕಿತ್ಸೆಯನ್ನು ಕೊಡಬಹುದು. ಅಪಘಾತಕ್ಕೆ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಧೈರ್ಯ ತುಂಬಿಸುವ ಕೆಲಸವನ್ನ ಮಾಡಬಹುದು ಅನ್ನೋದನ್ನ ನಿಮ್ಮ ಆಲೋಚನೆಗೆ ತಕ್ಕಂತೆ ಬರೀರಿ. ಮುಂದಿನ ಪ್ರಶ್ನೆ ಐದು ಚಟುವಟಿಕೆ ವಿಷಯ ಸಂಗ್ರಹ. ಚಿತ್ರ ಗಮನಿಸಿ, ಅದಕ್ಕೆ ಪೂರಕ ವಿಷಯ ಸಂಗ್ರಹಿಸಿ ಸಹಪಾಠಿಯೊಂದಿಗೆ ಚರ್ಚಿಸಿ ಒಂದು ಚಿಕ್ಕ ಕತೆ ಹೇಳಿ ಅಂತ ಕೇಳಿದಾರ. ಫಸ್ಟ್ ಸಂಗ್ರಹಿಸಿದ ವಿಷಯಗಳು, ಎರಡನೇದು ಕತೆ ರಚನೆ. ನೋಡುವ ಏನಿದೆ ಉತ್ತರ ಆಗ್ತದಂತ. ಸೊ ಮೊದಲಿಗೆ ವಿಷಯ ನೋಡೋಣ. ಗಂಡು ಅಥವಾ ಹೆಣ್ಣು ಎನ್ನೋ ತಾರತಮ್ಯ ಬೇಡ, ಮಗ ಅಥವಾ ಮಗಳು ಎನ್ನುವ ತಾರತಮ್ಯವೂ ಬೇಡ. ಪ್ರತಿಯೊಂದು ಕೆಲಸದಲ್ಲೂ ಗಂಡು ಮತ್ತು ಹೆಣ್ಣು ಎನ್ನದೇ ಸಮಾನವಾಗಿರ್ತಕ್ಕಂಥ ಅವಕಾಶ, ಜವಾಬ್ದಾರಿಯನ್ನ ಹಂಚಿಕೊಡಬೇಕು. ಹೆಣ್ಣು ಮತ್ತು ಗಂಡು ಇಬ್ಬರೂ ಮಕ್ಕಳನ್ನ ಹಿತಮಿತವಾಗಿ ಸರಿದೂಗಿಸಿಕೊಂಡು ಹೋಗುವ ಜವಾಬ್ದಾರಿ ತಂದೆ ತಾಯಿಯದ್ದು. ಕತೆ ರಚನೆ ನೋಡೋಣ. ಪ್ರಜ್ವಲ್ ಮತ್ತು ದೀಪಿಕಾ ಅಣ್ಣ ತಂಗಿ ಆಗಿದ್ದಾರೆ. ಅವರ ತಂದೆ ತಾಯಿ ಪ್ರಜ್ವಲನಿಗೆ ವಿದ್ಯಾಭ್ಯಾಸ ಮಾಡಲು ಪ್ರೋತ್ಸಾಹ ಕೊಟ್ರೆ ಆತನ ತಂಗಿಗೆ ಮನೆ ಕೆಲಸ ಮಾಡಲು ಪ್ರೋತ್ಸಾಹ ಕೊಡ್ತಾರೆ. ವಿದ್ಯಾಭ್ಯಾಸಕ್ಕೆ ಅಷ್ಟು ಗಮನ ಕೊಡೋದಿಲ್ಲ. ಅದನ್ನ ಗಮನಿಸಿದ ಆತನ ಶಿಕ್ಷಕರು ಶಿಕ್ಷಕರಿಗೆ ಪ್ರಜ್ವಲನಿಗ ತಂದೆ ತಾಯಿಗಳನ್ನ ಕರೆದು ಆತನಿಗೆ ಬುದ್ಧಿ ಹೇಳಿಸ್ತಾರೆ. ಮಗನಿಗೆ ಎಷ್ಟು ವಿದ್ಯಾಭ್ಯಾಸಕ್ಕೆ ಪ್ರಾಮುಖ್ಯತೆ ಕೊಟ್ಟರು ಮಗಳು ದೀಪಿಕಾಗೆ ಅಷ್ಟೇ ಕೊಡಿ. ಪ್ರಜ್ವಲ್ ಮತ್ತು ದೀಪಿಕಾ ಇಬ್ಬರೂ ಮನೆ ಕೆಲಸವನ್ನ ಸಮಾನವಾಗಿ ಹಂಚಿಕೊಡಿ. ಇಬ್ಬರಿಗೂ ಓದಲು ವಿದ್ಯಾಭ್ಯಾಸದ ಸಮಾನ ಜವಾಬ್ದಾರಿ ಮತ್ತು ಕರ್ತವ್ಯ ನಿಭಾಯಿಸ್ರಿ ಅಂತ ಶಿಕ್ಷಕರು ಅವರ ತಂದೆ ತಾಯಿಗಳಿಗೆ ಬುದ್ಧಿವಾದ ಹೇಳ್ತಾರೆ. ಆಗ ಅವರು ಗಂಡು ಮತ್ತು ಹೆಣ್ಣು ಅಂತಕ್ಕಂಥ ತಾರತಮ್ಯವನ್ನು ಬಿಟ್ಟು ಬಿಟ್ಟು ಎಲ್ಲರೂ ಒಂದೇ ಅಂತಕ್ಕಂಥ ಮನೋಭಾವನೆಯನ್ನ ಪ್ರಜ್ವಲ್ ಮತ್ತು ದೀಪಿಕಾ ಅವರ ತಂದೆ ತಾಯಿ ಬೆಳೆಸಿಕೊಳ್ತಾರೆ ಅಂತಕ್ಕದ್ದನ್ನ ನೀವು ಬರಿಬೇಕಿತ್ತು.
ಚಟುವಟಿಕೆ ಆರಕ್ಕೆ ಹೋಗೋಣ. ಅಂಟು ಮತ್ತು ಹಲ್ಲಿ ಈ ಮಾಹಿತಿಯನ್ನ ಓದಿ ನೀಡಲಾದ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಕೊಟ್ಟಿದ್ದಾರೆ. ಸುಮಾರು ಮಾಹಿತಿ ಇದೆ, ಓದಿದ ಮೇಲೆ ಎರಡೇ ಎರಡು ಪ್ರಶ್ನೆ ಇದ್ದಾವೆ. ಓದಿದ ವಿಷಯ ಕುರಿತು ಮಾಹಿತಿ ಸಂಗ್ರಹಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನಿದೆ ಅಂದ್ರೆ, ಮೇಲಿನ ಮಾಹಿತಿಯಲ್ಲಿ ಹಲ್ಲಿ ಏಕೆ ಗೋಡೆ ಮೇಲೆ ನಡೆದಾಡ್ತದೆ ಮತ್ತು ಏಕೆ ಕೆಳಗೆ ಬೀಳೋದಿಲ್ಲ ಎಂಬ ವಿಷಯದ ಬಗ್ಗೆ ಮಾಹಿತಿ ಇದೆ. ಹಲ್ಲಿಯ ಪಾದಗಳಲ್ಲಿ ಕೆಳಗಿರುವ ಸೇಟಿ ಎಂಬ ರಚನೆಗಳು ಇರ್ತವೆ. ಈ ರಚನೆಗಳೇ ಹಲ್ಲಿ ಓಡಾಡಲು ಸಹಾಯ ಮಾಡ್ತದೆ ಅನ್ನೋದನ್ನು ನಮಗೆ ತಿಳಿದು ಬರ್ತದೆ. ಎರಡನೇ ಪ್ರಶ್ನೆ, ನೀವು ನೋಡಿರುವ ಸಣ್ಣ ಕೀಟ ಜೀವಿಗಳ ಬಗ್ಗೆ ಇದೇ ಮಾದರಿಯಲ್ಲಿ ಕಿರುಟಿಪ್ಪಣಿ ಬರೆಯಿರಿ. ಉತ್ತರ, ಇರುವೆಗಳು ನಮ್ಮ ಜೀವನದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿವೆ. ಇರುವೆಗಳಲ್ಲಿ ಬಹಳಷ್ಟು ಪ್ರಕಾರಗಳಿವೆ. ಕೆಂಪು ಇರುವೆಗಳು ತುಂಬಾ ಅಪಾಯಕಾರಿಯಾಗಿರ್ತವೆ, ಕಪ್ಪು ಇರುವೆಗಳು ಅಪಾಯಕಾರಿ ಅಲ್ಲ. ಉತ್ತಮ ಆಹಾರಕ್ಕಾಗಿ ತಮ್ಮ ಮನೆಗಳಿಗೆ ಎಸ್ ಬಂದು ಪ್ರವೇಶವನ್ನ ಮಾಡ್ತವೆ. ಕೆಲವು ಕಪ್ಪು ಮಿಶ್ರಿತ ಕೆಂಪು ಬಣ್ಣವನ್ನ ಸಹಿತ ಹೊಂದಿರ್ತವೆ. ಇನ್ನು ಕೆಲವೊಂದಿಷ್ಟು ಸೂಕ್ಷ್ಮ ಇರುವೆಗಳೇ ಆಗಿರ್ತವೆ. ಈ ಜಗಳಿ ಇರುವೆಗಳು ತೋಟಗಳಲ್ಲಿ ಕಂಡು ಬರ್ತವೆ. ಕೆಲಸವನ್ನ ಸಹಿತ ಮಾಡಿ ಮನುಷ್ಯನಿಗೆ ನೋವನ್ನು ತಂದು ಕೊಡ್ತವೆ. ಆದರೂ ಇರುವೆಗಳಲ್ಲಿ ಏಕತೆ ಅನ್ನೋದನ್ನು ನಾವು ಕಾಣ್ತೀವಿ. ಎಲ್ಲಿ ಒಂದು ಚಿಕ್ಕ ಆಹಾರದ ಕಣವಾಗಿದ್ದರೂ ಸಹ ತನ್ನ ಇಡೀ ಬಳಗವನ್ನ ಇರುವೆಗಳು ಕರೆದುಕೊಂಡು ಬರ್ತಾವ. ಅಂದರೆ ಇರುವೆಗಳಲ್ಲಿರ್ತಕ್ಕಂಥ ಒಗ್ಗಟ್ಟು ನಾವು ನೋಡಿ ಪ್ರಶಂಸೆಯನ್ನ ಮಾಡಬಹುದು ಅಥವಾ ತಿಳಿದುಕೊಳ್ಳಬಹುದು ಅನ್ನೋದನ್ನ ನೀವು ಇಲ್ಲಿ ಬರಿಬೇಕಿತ್ತು. ಸೊ ಒಟ್ಟಾರೆ ಸ್ನೇಹಿತರೆ, ಏಳನೇ ತರಗತಿಯ ಕಲಿಕಾಫಲ ಮೂರರಲ್ಲಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳನ್ನ ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ತುಂಬ ಉತ್ತಮವಾಗಿರ್ತಕ್ಕಂಥ ವಿಡಿಯೋಗಳು study with parashuramದಲ್ಲಿದ್ದಾವೆ. ತಾವು ದಯಮಾಡಿ ವಿಡಿಯೋಗಳನ್ನು ನೋಡಬೇಕು, ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ಗಳನ್ನು ಕಂಟಿನ್ಯೂ ಆಗಿ ಮಾಡಬೇಕು ಅಂತ ಹೇಳ್ತಾ, ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ.